ಬಹುಶಃ ನಿಮಗೆ ಮಂಡಿಗೆ ಒಂದು ಆಪರೇಷನ್ ಮಾಡುವಂಥ ಡಾಕ್ಟರ್ ಹೇಳಿರ್ಬೋದು. ಅದರ ಮೊದಲು ನಿಮಗೆ ಒಂದು ಮನೆ ಮದ್ದು ಹೇಳ್ತೇನೆ, ಅದನ್ನು ಟ್ರೈ ಮಾಡಿ.
ನಿಮ್ಮ ಅಜ್ಜಿಗೆ ಸಿವಿಯರ್ ಮಂಡಿ ನೋವಿದೆ, ಜೊತೆಗೆ ಅವರ ಬಲಗಡೆ ಮಂಡಿಗೆ ಗಾಯ ಕೂಡ ಆಗಿದೆ. ಅವ್ರಿಗೆ ಶುಗರ್ ಇಲ್ಲ, small range of low BP ಅಂತ ಹೇಳಲಾಗಿದೆ. ಸೊ ವೈದ್ಯರು ಹೇಳಿದ್ದಾರೆ. ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸಿದ್ರು ಕೂಡ ಇಂಪ್ರೂವ್ಮೆಂಟ್ ಇನ್ನೂ ಕಂಡಿಲ್ಲ. ಸೊ ಈ ಒಂದು ಮಂಡಿ ನೋವಿನಿಂದ ಅವರನ್ನ ಹೊರಗಡೆ ತರೋದು ಹೇಗೆ? ಅವ್ರಿಗೆ 66 ವರ್ಷ ಅಂತ ಹೇಳ್ತಾ ಇದ್ದಾರೆ.
ನೋಡಿ, ಲೋ BP ಅಂತ ಒಂದು ಕಾಯಿಲೆ ನನಗೆ ಗೊತ್ತಿದ್ದಾಗಿಲ್ಲ. ಸ್ವಲ್ಪ ಲೋ BP ಇದ್ದರೆ ಅವ್ರು ಹೆಚ್ಚು ಬದುಕ್ತಾರೆ ಅಷ್ಟೇ, ಅದರಿಂದ ತೊಂದರೆ ಇಲ್ಲ. ಆದರೆ ಅವರನ್ನು ಇದು ಮಂಡಿ ನೋವಿನಿಂದ ಹೊರಗೆ ತರಬೇಕಾದ್ರೆ ಬಹುಶಃ ನಿಮಗೆ ಮಂಡಿಗೆ ಒಂದು ಆಪರೇಷನ್ ಮಾಡುವಂಥ ಡಾಕ್ಟರ್ ಹೇಳಿರ್ಬೋದು. ಅದರ ಮೊದಲು ನಿಮಗೆ ಒಂದು ಮನೆ ಮದ್ದು ಹೇಳ್ತೇನೆ, ಅದನ್ನು ಟ್ರೈ ಮಾಡಿ. ಆ ಗಾಯ ಇದ್ದ ಮಂಡಿಯಲ್ಲೆಲ್ಲ ಗಾಯ ಯಾಕೆ ಅಂತ ಕಂಡು ಹಿಡಿದು ಅದಕ್ಕೊಂದು ಮದ್ದು ಮಾಡಿ, ನಿಮ್ಮ ಡಾಕ್ಟರ್ ಹತ್ರ ಕೇಳಿ. ಗಾಯ ಇಲ್ಲದ ಮಂಡಿಗೆ ಒಂದು ಮನೆ ಮದ್ದು ಹೇಳ್ತೇನೆ. ಒಂದು ದಪ್ಪ ವಸ್ತ್ರದಲ್ಲಿ ಈ ನಮ್ಮ ಬೈರಾಸ್ ಅಂತ ಹೇಳ್ತೇವೆ ನಾವು, ಸ್ನಾನ ಮಾಡಿದ ನಂತರ ಏನು ನೀರು ತೆಗೀತೇವೆ, ಅದನ್ನು ತೆಳ್ಳಗಿದ್ದ ಬೈರಾಸ್ ಅಂತ ಹೇಳ್ತಾರೆ ನಮ್ಮ. ಅದನ್ನು ಮಡಚಿ 4-3 ಎಲ್ಲ ಫೋಲ್ಡ್ ಮಾಡಿ ಕ್ಯಾಸ್ಟ್ರ್ ಆಯಿಲಲ್ಲಿ ಮುಳುಗಿಸಿ, ಕ್ಯಾಸ್ಟ್ರ್ ಆಯಿಲ್ ಹರಳೆಣ್ಣೆಯಲ್ಲಿ ಮುಳುಗಿಸಿ ಹಿಂಡಿ, ಮತ್ತು ಆ ಹರಳೆಣ್ಣೆ ಇದ್ದ ವಸ್ತ್ರವನ್ನು ಈ ಮಂಡಿಗೆ ಕಟ್ಟಿ, ಮತ್ತು ಅದಕ್ಕೆ ಸ್ಟೀಮ್ ಕೊಡಬೇಕು. ಅದರ ಮೇಲೆ ಬಿಸಿ ಸ್ಟೀಮ್, ಬಿಸಿ ನೀರಲ್ಲ, ಬಿಸಿ ಸ್ಟೀಮ್. ಯಾಕಂದರೆ ಸ್ಟೀಮಿಗೆ ಮಾತ್ರ 100 ಡಿಗ್ರಿ ಸೆಂಟಿಗ್ರೇಡ್ ಶಕ್ತಿ ಇರೋದು. ಸ್ಟೀಮ್ ಹೇಗೆ ಮಾಡೋದು ಮನೆಯಲ್ಲಿ? ನಿಮ್ಮ ಪ್ರೆಷರ್ ಕುಕ್ಕರ್ ಉಂಟಲ್ಲ, ಅದರಲ್ಲಿ ನೀರಿಡಿ, ನೀರನ್ನು ಕುದಿಸಿ, ಆವಾಗ ಆವಿ ಬರ್ತದೆ ಮೇಲೆ, ಆ ವಿಸಿಲ್ ಆಗುವಲ್ಲಿ. ಆ ವಿಸಿಲ್ನ ನಾಬ್ ತೆಗೆದು ಅದಕ್ಕೊಂದು ರಬ್ಬರ್ ಟ್ಯೂಬ್ ಹಾಕಿ ಗಟ್ಟಿ, ಆ ರಬ್ಬರ್ ಟ್ಯೂಬಿನಲ್ಲಿ ಆವಿಯನ್ನು ತಂದು ಆ ವಸ್ತ್ರದ ಮೇಲೆ ಕೊಡಿ. ಆವಿಯನ್ನು ಚರ್ಮದ ಮೇಲೆ ಕೊಡಬೇಡಿ, ಚರ್ಮ ಬಿದ್ದು ಹೋಗ್ತದೆ, ಸುಟ್ಟು ಹೋಗ್ತದೆ. ಆ ವಸ್ತ್ರದ ಮೇಲೆ ಕೊಡಿ. ಆ ಬಿಸಿ ಆ ಕ್ಯಾಸ್ಟ್ರ್ ಆಯಿಲ್ನಿಂದ ಹೋಗಬೇಕು. ಒಳಗೆ ಹೋದಾವಾಗ ಅಲ್ಲಿ ಒಂದು HSP70 protein ಅಂತ ಎನ್ಸೈಮ್ ಉಂಟು, ಅದನ್ನು ಸ್ಟಿಮ್ಯುಲೇಟ್ ಮಾಡಿ ನೋವನ್ನು ತೆಗೀತದೆ. ಮತ್ತೆ ಏನು ಮಾಡ್ತದೆ, ಅದರಲ್ಲಿ ಇನ್ನೊಂದು ಇದು ನೈಟ್ರಿಕ್ ಆಕ್ಸೈಡ್ ಸಿಂಥೇಸ್ ಅಂತ ಒಂದು ಎನ್ಸೈಮ್ ಉಂಟು, ಅದು ಏನು ಮಾಡ್ತದೆ, ರಕ್ತನಾಳಗಳೆಲ್ಲ ದೊಡ್ಡದು ಮಾಡ್ತದೆ. ಮತ್ತು VEG165 synthase ಅಂತ ಎನ್ಸೈಮ್ ಉಂಟು, ಅದರಲ್ಲಿ ಏನು ಮಾಡ್ತದೆ, ಹೊಸ ವೆಸಲ್ಸನ್ನು ಹುಡುಕ್ತದೆ. ಆವಾಗ ನಿಮ್ಮ ಅಜ್ಜಿಯ ಮಂಡಿಗೆ ವಯಸ್ಸು ಕಮ್ಮಿ ಆಗ್ತದೆ. ಅಜ್ಜಿಗೆ 66 ಆದರೆ ಮಂಡಿಗೆ 50 ವರ್ಷ ಆಗ್ತದೆ. ಅದರ ನಂತರ ಅವರು ದಪ್ಪ ಇದ್ದರೆ ಕಷ್ಟ, ದಪ್ಪ ಇಲ್ಲದಿದ್ದರೆ ಅವರ ನಿಧಾನದಲ್ಲಿ ನಡೆಸಿ, ಲೆವೆಲ್ ಜಾಗದಲ್ಲಿ ನಡೆಸಿ, ಮೇಲೆ ಕೆಳಗೆ ನಡೆಸಬೇಡಿ. ಮತ್ತು ಕೆಳಗೆ ಕೂತ್ಕೊಂಡು ಪಾಯ್ಖಾನೆ ಮಾಡಬೇಡಿ, ಕೊಮೋಡ್ನಲ್ಲಿ ಕೂತ್ಕೊಳ್ಳಿ, ಉಪ್ಪರಿಗೆ ಹತ್ತೋದು ಬೇಡ, ಲೆವೆಲ್ನಲ್ಲಿ ನಡೆಸಿ, ಅವರು ಸರಿಯಾಗ್ತಾರೆ, ಅವರ ನೋವು ಹೋಗ್ತದೆ. ಬಹುಶಃ ನಿಮಗೆ ಮಂಡಿಗೆ ಒಂದು ಆಪರೇಷನ್ ಮಾಡುವಂಥ ಡಾಕ್ಟರ್ ಹೇಳಿರ್ಬೋದು. ಅದರ ಮೊದಲು ನಿಮಗೆ ಒಂದು ಮನೆ ಮದ್ದು ಹೇಳ್ತೇನೆ, ಅದನ್ನು ಟ್ರೈ ಮಾಡಿ. ಆ ಗಾಯ ಇದ್ದ ಮಂಡಿಯಲ್ಲೆಲ್ಲ ಗಾಯ ಯಾಕೆ ಅಂತ ಕಂಡು ಹಿಡಿದು ಅದಕ್ಕೊಂದು ಮದ್ದು ಮಾಡಿ, ನಿಮ್ಮ ಡಾಕ್ಟರ್ ಹತ್ರ ಕೇಳಿ. ಗಾಯ ಇಲ್ಲದ ಮಂಡಿಗೆ ಒಂದು ಮನೆ ಮದ್ದು ಹೇಳ್ತೇನೆ. ಒಂದು ದಪ್ಪ ವಸ್ತ್ರದಲ್ಲಿ ಈ ನಮ್ಮ ಬೈರಾಸ್ ಅಂತ ಹೇಳ್ತೇವೆ ನಾವು, ಸ್ನಾನ ಮಾಡಿದ ನಂತರ ಏನು ನೀರು ತೆಗೀತೇವೆ, ಅದನ್ನು ತೆಳ್ಳಗಿದ್ದ ಬೈರಾಸ್ ಅಂತ ಹೇಳ್ತಾರೆ ನಮ್ಮ. ಅದನ್ನು ಮಡಚಿ 4-3 ಎಲ್ಲ ಫೋಲ್ಡ್ ಮಾಡಿ ಕ್ಯಾಸ್ಟ್ರ್ ಆಯಿಲಲ್ಲಿ ಮುಳುಗಿಸಿ, ಕ್ಯಾಸ್ಟ್ರ್ ಆಯಿಲ್ ಹರಳೆಣ್ಣೆಯಲ್ಲಿ ಮುಳುಗಿಸಿ ಹಿಂಡಿ, ಮತ್ತು ಆ ಹರಳೆಣ್ಣೆ ಇದ್ದ ವಸ್ತ್ರವನ್ನು ಈ ಮಂಡಿಗೆ ಕಟ್ಟಿ, ಮತ್ತು ಅದಕ್ಕೆ ಸ್ಟೀಮ್ ಕೊಡಬೇಕು ಅದರ ಮೇಲೆ, ಬಿಸಿ ಸ್ಟೀಮ್, ಬಿಸಿ ನೀರಲ್ಲ, ಬಿಸಿ ಸ್ಟೀಮ್. ಯಾಕಂದರೆ ಸ್ಟೀಮಿಗೆ ಮಾತ್ರ 100 ಡಿಗ್ರಿ ಸೆಂಟಿಗ್ರೇಡ್ ಶಕ್ತಿ ಇರೋದು. ಸ್ಟೀಮ್ ಹೇಗೆ ಮಾಡೋದು ಮನೆಯಲ್ಲಿ? ನಿಮ್ಮ ಪ್ರೆಷರ್ ಕುಕ್ಕರ್ ಉಂಟಲ್ಲ, ಅದರಲ್ಲಿ ನೀರಿಡಿ, ನೀರನ್ನು ಕುದಿಸಿ, ಆವಾಗ ಆವಿ ಬರ್ತದೆ ಮೇಲೆ, ಆ ವಿಸಿಲ್ ಆಗುವಲ್ಲಿ. ಆ ವಿಸಿಲ್ನ ನಾಬ್ ತೆಗೆದು ಅದಕ್ಕೊಂದು ರಬ್ಬರ್ ಟ್ಯೂಬ್ ಹಾಕಿ ಗಟ್ಟಿ, ಆ ರಬ್ಬರ್ ಟ್ಯೂಬಿನಲ್ಲಿ ಆವಿಯನ್ನು ತಂದು ಆ ವಸ್ತ್ರದ ಮೇಲೆ ಕೊಡಿ. ಆವಿಯನ್ನು ಚರ್ಮದ ಮೇಲೆ ಕೊಡಬೇಡಿ, ಚರ್ಮ ಬಿದ್ದು ಹೋಗ್ತದೆ, ಸುಟ್ಟು ಹೋಗ್ತದೆ. ಆ ವಸ್ತ್ರದ ಮೇಲೆ ಕೊಡಿ. ಆ ಬಿಸಿ ಆ ಕ್ಯಾಸ್ಟ್ರ್ ಆಯಿಲ್ನಿಂದ ಹೋಗಬೇಕು. ಒಳಗೆ ಹೋದಾವಾಗ ಅಲ್ಲಿ ಒಂದು HSP70 protein ಅಂತ ಎನ್ಸೈಮ್ ಉಂಟು, ಅದನ್ನು ಸ್ಟಿಮ್ಯುಲೇಟ್ ಮಾಡಿ ನೋವನ್ನು ತೆಗೀತದೆ. ಮತ್ತೆ ಏನು ಮಾಡ್ತದೆ, ಅದರಲ್ಲಿ ಇನ್ನೊಂದು ಇದು ನೈಟ್ರಿಕ್ ಆಕ್ಸೈಡ್ ಸಿಂಥೇಸ್ ಅಂತ ಒಂದು ಎನ್ಸೈಮ್ ಉಂಟು, ಅದು ಏನು ಮಾಡ್ತದೆ, ರಕ್ತನಾಳಗಳೆಲ್ಲ ದೊಡ್ಡದು ಮಾಡ್ತದೆ. ಮತ್ತು VEG165 synthase ಅಂತ ಎನ್ಸೈಮ್ ಉಂಟು, ಅದರಲ್ಲಿ ಏನು ಮಾಡ್ತದೆ, ಹೊಸ ವೆಸಲ್ಸನ್ನು ಹುಡುಕ್ತದೆ. ಆವಾಗ ನಿಮ್ಮ ಅಜ್ಜಿಯ ಮಂಡಿಗೆ ವಯಸ್ಸು ಕಮ್ಮಿ ಆಗ್ತದೆ. ಅಜ್ಜಿಗೆ 66 ಆದರೆ ಮಂಡಿಗೆ 50 ವರ್ಷ ಆಗ್ತದೆ. ಅದರ ನಂತರ ಅವರು ದಪ್ಪ ಇದ್ದರೆ ಕಷ್ಟ, ದಪ್ಪ ಇಲ್ಲದಿದ್ದರೆ ಅವರ ನಿಧಾನದಲ್ಲಿ ನಡೆಸಿ, ಲೆವೆಲ್ ಜಾಗದಲ್ಲಿ ನಡೆಸಿ, ಮೇಲೆ ಕೆಳಗೆ ನಡೆಸಬೇಡಿ. ಮತ್ತು ಕೆಳಗೆ ಕೂತ್ಕೊಂಡು ಪಾಯ್ಖಾನೆ ಮಾಡಬೇಡಿ, ಕೊಮೋಡ್ನಲ್ಲಿ ಕೂತ್ಕೊಳ್ಳಿ, ಉಪ್ಪರಿಗೆ ಹತ್ತೋದು ಬೇಡ, ಲೆವೆಲ್ನಲ್ಲಿ ನಡೆಸಿ, ಅವರು ಸರಿಯಾಗ್ತಾರೆ, ಅವರ ನೋವು ಹೋಗ್ತದೆ.